ಓಕೆ, ಒಂದು ದಿನಕ್ಕೆ ನಾವು ಎಷ್ಟು ಟೀನ ಕನ್ಸ್ಯೂಮ್ ಮಾಡ್ತಾ ಇರ್ತೀವಿ ಹೇಳಿ? 1 ಟೀ, 2 ಟೀ, 5, 10 ಈ ಥರ ತುಂಬ ಟೀನ ನಾವು ಕನ್ಸ್ಯೂಮ್ ಮಾಡ್ತಾನೆ ಇರ್ತೀವಿ. ಫಸ್ಟ್ ಆಫ್ ಆಲ್ ನಾವು ಟೀ ಅಡಿಕ್ಷನ್ ಆಗೋಕ್ಕೆ ಕಾರಣ ಏನು ಅಂತಂದರೆ ನಮ್ಮ ಕಲ್ಚರ್ ಅಂತ ಅಲ್ಲ, ಚೈನೀಸ್ ಕಲ್ಚರ್ ಆಗಿರ್ಬೋದು, ತುಂಬ ದೇಶಗಳಲ್ಲಿ ಟೀನ ಕನ್ಸ್ಯೂಮ್ ಮಾಡ್ತಕ್ಕಂಥದ್ದು ತುಂಬಾ ಇದೆ. ಅದರಿಂದಾಗಿ ಇಂಡಿಯಾನಲ್ಲೂ ಕೂಡ ಯಾರಾದರೂ ರಿಲೇಟಿವ್ಸ್ ಬಂದ್ರೂ ಕೂಡ ನಮಗೆ ಟೀನ ಕನ್ಸ್ಯೂಮ್ ಮಾಡೋದನ್ನು ಹೇಳ್ತಾನೆ ಇರ್ತಾರೆ. ಸೊ ಟೀ ಕುಡೀರಿ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಫ್ರೆಂಡ್ಸ್ ಯಾರಾದರೂ ಮನೆಗೆ ಬಂದ್ರೂ ಟೀ ಕುಡೀರಿ ಅಂತ ಹೇಳ್ತೀವಿ. ನಾವು ಮನೆಯಿಂದ ಹೊರಗಡೆ ಎಲ್ಲಾದರೂ ಹೋದ್ರೂ ಅಲ್ಲೂ ಟೀ ಕುಡಿತಾ ಇರ್ತೀವಿ. ಸೊ ಈ ಥರ ನಮ್ಮ ಲೈಫಲ್ಲಿ ಟೀ ಇನ್ಕಾರ್ಪೊರೇಟ್ ಆಗೋಗ್ಬಿಟ್ಟಿದೆ. ಅದಕ್ಕೆ ಅದನ್ನು ಅವಾಯ್ಡ್ ಮಾಡೋದು ಹೇಗೆ, ಅವಾಯ್ಡ್ ಅಷ್ಟಕ್ಕೂ ನಾನು ಯಾಕೆ ಮಾಡಲಿ ಅಂತ ನಿಮಗೆ ಕ್ವಶನ್ ಇರುತ್ತೆ. ಟೀ ಒಂದು ಟೈಮ್ ತನಕ ಅದು ಒಳ್ಳೆಯದು, ಒಂದು ಟೈಮ್ ಮೀರಿ ಜಾಸ್ತಿ ಆಗ್ತಿದೆ, ತುಂಬ ಕನ್ಸ್ಯೂಮ್ ಮಾಡ್ತಿದ್ದೀನಿ ಅನ್ನುವಾಗ ಆಬ್ವಿಯಸ್ಲಿ ಅದು ಕೆಟ್ಟದೇನೆ. ಅದಕ್ಕೋಸ್ಕರ ನಾವು ತುಂಬ ಟೀನ ನಾವು ಅಡಿಕ್ಷನ್ ಮಾಡ್ಕೊಂಡಿದ್ದೀವಿ ಅಂದರೆ ಅದರಿಂದ ಹೊರಗಡೆ ಬರೋದು ಹೇಗೆ ಅನ್ನೋದನ್ನು ಕಂಪ್ಲೀಟಾಗಿ ನಿಮ್ಮ ಜೊತೆ ಮಾತಾಡ್ತಾ ಹೋಗ್ತೀನಿ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ನಾನು ಒಂದು ದಿನಕ್ಕೆ 6ರಿಂದ 7 ಟೀನ ಕುಡಿತಾ ಇದ್ದೆ. ಬಟ್ ಅಲ್ಲಿಂದ ನಾನು ಇವಾಗ ಒಂದು ಟೀ ಮಾತ್ರ ಕುಡಿತಾ ಇದ್ದೀನಿ ರೆಗ್ಯುಲರ್ ಆಗಿ. ಸೊ ಯಾವ ಟೈಪ್ ಆಫ್ ಟೀ ನಮಗೆ ಒಳ್ಳೆಯದು ಅಂತಲೂ ಕೂಡ ಮಾತಾಡ್ತಾ ಹೋಗ್ತೀನಿ. Let's get to the video. Video ಹೋಗೋಕ್ಕೂ ಮುಂಚೆ ನಾನು ಯಾರು ಅಂತ ನಿಮಗೆ ಗೊತ್ತಿರಲಿಲ್ಲ ಅಂತಂದರೆ, ನನ್ನ ಹೆಸರು ಕಾರ್ತಿಕ್, ನಾನು ಸಾಫ್ಟ್ವೇರ್ ಇಂಜಿನಿಯರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಕಂಟೆಂಟ್ ಕ್ರಿಯೇಷನ್ ಕೂಡ ನಾನು ಮಾಡ್ತಾ ಇರ್ತೀನಿ, ರೆಗ್ಯುಲರ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಕೂಡ ಮಾಡ್ತಾ ಇದ್ದೀನಿ. ಓಕೆನಾ? Let's get into the video. ಮೊದಲಿಗೆ ಟೈಪ್ಸ್ ಆಫ್ ಟೀನ ನೋಡಿದ್ರೆ ನಾವು ಬ್ಲ್ಯಾಕ್ ಟೀ ಇದೆ, ಮಿಲ್ಕ್ ಟೀ ಇದೆ, ಈ ಥರ ತುಂಬ ಟೈಪ್ಸ್ ಆಫ್ ಟೀ ಬರ್ತಾನೆ ಹೋಗುತ್ತೆ. ನಾವು ಕುಡಿತಕ್ಕಂಥದ್ದು ಬ್ಲ್ಯಾಕ್ ಟೀನ ತುಂಬ ಕನ್ಸ್ಯೂಮ್ ಮಾಡ್ತೀವಿ, ಅಥವಾ ಬೇರೆ ಬೇರೆ ಟೀಸು ಜಾಸ್ತಿ ಕನ್ಸ್ಯೂಮ್ ಮಾಡೋದು ಯಾವುದು ಅಂತಂದರೆ ಮಿಲ್ಕ್ ಟೀನ ನಾವು ಕನ್ಸ್ಯೂಮ್ ಮಾಡ್ತಾ ಹೋಗ್ತೀವಿ, ಅಥವಾ ಮಿಲ್ಕ್ ಕಾಫಿನ ಕನ್ಸ್ಯೂಮ್ ಮಾಡ್ತಾ ಹೋಗ್ತೀವಿ. ಫಸ್ಟ್ ಆಫ್ ಆಲ್ ಟೀ ಒಳಗಡೆ ಏನಿರುತ್ತೆ, ಆ ಟೀ ಸೊಪ್ಪು ಒಳಗಡೆ ಏನಿರುತ್ತೆ ಅಂತಂದರೆ ಕೆಫೆನ್ ಐಟಮ್ ಇರುತ್ತಲ್ಲ, ಕೆಫೆನ್ ಕಂಟೆಂಟ್ ಇರೋದ್ರಿಂದ ನಮಗೆ ಅದು ನಿದ್ದೆ ಬರೋಕ್ಕೆ ಬಿಡಲ್ಲ ಫಸ್ಟ್ ಥಿಂಗ್. ಅದಾದಮೇಲೆ ನಮಗೆ ರಿಫ್ರೆಶ್ ಆಗಿರೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಸೊ ಅದರಿಂದಾಗಿ ನಾವು ಟೀಗೆ ಅಡಿಕ್ಟ್ ಆಗ್ತಾ ಹೋಗ್ತೀವಿ. ಸೊ ರಿಫ್ರೆಶಿಂಗ್ ಆಗಿದೆ, ಚೆನ್ನಾಗಿದೆ ಈ ಫೀಲ್ ಅಂತ ಹೇಳ್ಬಿಟ್ಟು ರೆಗ್ಯುಲರಾಗಿ ನಾವು ಟೀನ ಕನ್ಸ್ಯೂಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಓಕೆನಾ? ಅದು ಇಲ್ದಂಗೆ ನಾವು ಚಿಕ್ಕ ಹುಡುಗರಿಂದ ನಮಗೆ ರೂಢಿ ಮಾಡ್ತಾ ಬಂದುಬಿಟ್ಟಿರ್ತಾರೆ ಟೀನ ಕನ್ಸ್ಯೂಮ್ ಮಾಡ್ತಕ್ಕಂಥದ್ದು. ಸೊ ಅದನ್ನು ಕೂಡ ಒಂದು ರೀಸನ್. ಬಟ್ ನಾವು ಯಾವಾಗ ಈ ಕೆಫೆನ್ ಐಟಮ್ ತುಂಬ ಆಗ್ತಾ ಹೋಗುತ್ತೆ ಆವಾಗ ನಮಗೆ ಆ್ಯಕ್ಚುಯಲ್ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅದಾದಮೇಲೆ ಈ ಕೆಫೈನ್ ಜೊತೆ ಈ ಮಿಲ್ಕ್ ಮಿಕ್ಸ್ ಆದಾಗ ಅಲ್ಲಿ ಕೂಡ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಾವು ಟೀನಲ್ಲಿ ಇರ್ತಕ್ಕಂಥ ಐಟಮ್ಸ್ ಏನೇನಿದೆ ಹೇಳಿ, ಟೀ ಸೊಪ್ಪು ಹಾಕ್ತೀವ, ಹಾಲನ್ನ ಹಾಕ್ತೀವ, ಅದ್ರ ಜೊತೆ ಸಕ್ಕರೆನ ಹಾಕ್ತೀವಿ. ಈ ಶುಗರು ಮತ್ತು ಹಾಲು ಮತ್ತು ಈ ಟೀ ಸೊಪ್ಪು ಇದೆಯಲ್ಲ, ಈ ಟೀ ಸೊಪ್ಪು ಒಳಗಡೆ ಈ ಶುಗರ್ ಕಂಟೆಂಟ್ ಮಿಕ್ಸ್ ಆದಾಗ ಅದು ಒಳ್ಳೇದಲ್ಲ ಅಂತ ಸೈಂಟಿಸ್ಟ್ ಹೇಳ್ತಾರೆ. ಸೊ ಅಂಥ ಟೈಮ್ನಲ್ಲಿ ಮಿಲ್ಕ್ ಟೀ ಬಂದು ನಮಗೆ ತುಂಬಾ ಕೆಟ್ಟದಾಗಿರುತ್ತೆ. ಓಕೆನಾ? ಅದರಲ್ಲೂ ಕೂಡ ಮಿಲ್ಕ್ ಟೀನ ಕನ್ಸ್ಯೂಮ್ ಮಾಡ್ತಕ್ಕಂಥದ್ದು ತುಂಬ ಲೆಸ್ ಶುಗರ್ನ ಇಟ್ಕೊಂಡು ತುಂಬ ಲೆಸ್ ಹಾಲನ್ನ ಹಾಕ್ಕೊಂಡು ನಾವು ಕನ್ಸ್ಯೂಮ್ ಮಾಡೋದಾದರೆ 2 to 3 ಟೀನ ಒಂದು ದಿನಕ್ಕೆ ಕನ್ಸ್ಯೂಮ್ ಮಾಡ್ತಕ್ಕಂಥದ್ದು ಒಂದು ಸೇಫರ್ ಸೈಡ್ ಅಂತ ಹೇಳ್ತಾ ಹೋಗ್ತಾರೆ. ಅದರಲ್ಲೂ ಮಿಲ್ಕ್ ಆ್ಯಂಡ್ ಸಕ್ಕರೆ ಕಡಿಮೆ ಇದ್ದರೆ ಅಷ್ಟಿರ್ತಕ್ಕಂಥದ್ದು ಒಳ್ಳೆಯದು. ಇಲ್ಲ ನಾವು ತುಂಬಾ ಸಕ್ಕರೆ ಹಾಕಿ ಕುಡಿತೀವಿ ಅನ್ನೋದಾದರೆ ನೀವು ಆಬ್ವಿಯಸ್ಲಿ ಅವಾಯ್ಡ್ ಮಾಡಲೇಬೇಕಾಗುತ್ತೆ ಟೀನ. ಆ್ಯಸ್ ಎ ಹೆಲ್ತ್ ಕನ್ಸರ್ನ ನಾವು ಇಟ್ಕೊಳೋದಾಗಿದ್ದರೆ ಆಬ್ವಿಯಸ್ಲಿ ಟೀನ ಬಿಡ್ತಕ್ಕಂಥದ್ದು ತುಂಬ ತುಂಬ ಒಳ್ಳೆ ಫ್ಯಾಕ್ಟರ್. ಇದನ್ನು ನನಗೆ ಗೊತ್ತಾದಾಗ ನಾನು ಟೀನ ಬಿಡೋಕ್ಕೆ ಏನೇನೆಲ್ಲ ಸ್ಟೆಪ್ಸ್ನ ತೊಗೊಂಡೆ ಅಂತಂದರೆ, ಈ 5ರಿಂದ 6 ಟೀನ ನಾನು ಕುಡಿತಿದ್ದೆ ಅಲ್ವಾ, ಅದರಿಂದ ನಾನು ಕಟ್ ಡೌನ್ ಮಾಡಿಬಿಟ್ಟು ದಿನಕ್ಕೆ 2 ಟೀ ಆಗಿ ಮಾಡಿಕೊಂಡೆ. ಅಂದರೆ ಬೆಳಿಗ್ಗೆ ಒಂದು ಟೀ, ಸಂಜೆ ಒಂದು ಟೀ. ಇನ್ ಕೇಸ್ ನಾನು ಟೀ ಕುಡಿಬೇಕು ಅಂತ ಅನ್ಸಿದ್ರು ಕೂಡ ನಾನು ಮನೇಲಿ ಜಾಸ್ತಿ ಟೀ ಕುಡಿಯಲ್ಲ, ಮನೇಲಿ ಅಷ್ಟೊಂದು ನಾನು ಇಷ್ಟಪಡಲ್ಲ ಟೀ ಕುಡಿಯೋಕ್ಕೆ. ನಾನು ಆಚೆ ಕಡೆ ಹೋಗಿ ಟೀನ ಕುಡಿಯೋದನ್ನು ರೂಢಿ ಮಾಡ್ಕೊಂಡಿದ್ದೆ. ಯಾಕಂತಂದರೆ ಹೊರಗಡೆ ಹೋಗಿ ಬಂದಾಗ ನನಗೆ ರಿಫ್ರೆಶಿಂಗಾಗಿ ಫೀಲ್ ಆಗ್ತಾಯಿತ್ತು. ಅದರಿಂದಾಗಿ ನಾನು ಟೀ ಕುಡಿಯೋದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೆ. ಅಂಥದ್ರಲ್ಲಿ ಹೊರಗಡೆ ಹೋಗೋದನ್ನೇ ನಾನು ಅವಾಯ್ಡ್ ಮಾಡಿದ್ರಿಂದ ಬೆಳಿಗ್ಗೆ ಒಂದು ಸರಿ ಹೋಗ್ತಾಯಿದ್ವು, ಸಂಜೆ ಒಂದು ಸರಿ ಹೋಗ್ತಾಯಿದ್ವು. ನಾನು ನನ್ನ ತಮ್ಮ ಆಲ್ಮೋಸ್ಟ್ ಟೀ ಕುಡಿಯೋಕೆ ಹೋಗ್ತಾಯಿದ್ವು. ಅದರಿಂದಾಗಿ ಬೆಳಿಗ್ಗೆ ಸಂಜೆ ಮಾತ್ರ ರೂಢಿ ಮಾಡಿಕೊಂಡು, ಸೊ 2 ಟೀನ ಮಾತ್ರ ನಾನು ಕನ್ಸ್ಯೂಮ್ ಮಾಡೋಕ್ಕೆ ಕಟ್ ಮಾಡಿಕೊಂಡೆ. 6ರಿಂದ 2ಗೆ ಬಂದೆ. 2ಗೆ 1 ವೀಕ್ ಒಂದು 7 to 8 days ನಾನು ಅದೇ ಥರ ಮಾಡ್ತಾ ಹೋದೆ. ಅದಾದಮೇಲೆ ದಿನಕ್ಕೆ ಒಂದು ಟೀ ಮಾತ್ರ ನಾನು ಇದು ಮಾಡಿದೆ. ಮೇಯ್ನ್ ಥಿಂಗ್ ಏನು ಅಂತಂದರೆ, ಒಂದು ಸರಿ ನೀವು ಸ್ಟ್ರೀಕ್ನ ಮೇಂಟೈನ್ ಮಾಡ್ತಿದ್ದೀರಾ ಅಂತಂದರೆ, ಸ್ಟ್ರೀಕ್ ಅಂತಂದರೆ ಇಷ್ಟನ್ನು ಕನ್ಸ್ಯೂಮ್ ಮಾಡಿದೆ ಅಂದರೆ ಸೆಟ್ ಮಾಡಿಕೊಂಡು ನಿನ್ನೆ 2 ಟೀ ಮಾತ್ರ ಕುಡಿದಿದ್ದೀರಾ ಅಂದರೆ ಇವತ್ತೂ 2 ಟೀ ಮಾತ್ರ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂತಂದರೆ ನೀವು ಅದಕ್ಕಿಂತ ಎಕ್ಸೀಡ್ ಆಗಿಬಿಟ್ರೆ, ಒಂದು ಸರಿ ಅದು ಬ್ರೇಕ್ ಮಾಡಿಬಿಟ್ರೆ ನಾವು ಮತ್ತೆ ಕಂಟಿನ್ಯೂ ಮಾಡ್ತಕ್ಕಂಥದ್ದು ತುಂಬ ತುಂಬ ಕಷ್ಟ. ಒಂದೊಂದು ಸರಿ ನಮಗೆ ಕುಡಿಬೇಕು ಅಂತ ಅನ್ನಿಸ್ದಾಗಲೂ ಕೂಡ ನಿನ್ನೆ ಮೊನ್ನೆಲ್ಲ ನಾನು ಕುಡ್ದಿಲ್ಲ, ಇವತ್ತು ಕುಡಿಯೋದು ಬೇಡ ಅನ್ನೋ ಮೈಂಡ್ಸೆಟ್ನಲ್ಲೇ ನಾವು ಬಿಡ್ತಾ ಹೋಗ್ತಕ್ಕಂಥ ಚಾನ್ಸಸ್ ಜಾಸ್ತಿ. ಯಾಕಂದರೆ ನನಗೂ ಇದು ವರ್ಕ್ ಆಯಿತು, ಅದರಿಂದ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಒಂದು ಆ ಸ್ಟ್ರೀಕ್ನ ಮೇಂಟೈನ್ ಮಾಡೋಕ್ಕೆ ಅಂತ ನಾನು ಬಿಡ್ತಾ ಹೋದೆ. ಸೊ ಇವತ್ತು ನಾನು ದಿನಕ್ಕೆ ಒಂದು ಟೀ ಮಾತ್ರ ಕುಡಿತೀನಿ. ಅದಿಲ್ದಂಗೆ ಈ ಮಿಲ್ಕ್ ಟೀನ ಅವಾಯ್ಡ್ ಮಾಡಿ ನೀವು ಬೇರೆ ಗ್ರೀನ್ ಟೀ ಈ ಥರ ಬೇರೆದಕ್ಕೆ ಸ್ವಿಚ್ ಮಾಡ್ತಕ್ಕಂಥದ್ದು ಕೂಡ ಒಳ್ಳೆಯದು. ಅದರಲ್ಲೂ ಕೂಡ ಕೆಫೆನ್ ಆ್ಯಂಡ್ ಶುಗರ್ ಲೆವೆಲ್ನ ನೀವು ಕಡಿಮೆ ಇರೋ ಥರ ನೋಡಿಕೊಂಡು ಅಡಾಪ್ಟ್ ಮಾಡ್ಕೊಳ್ತಾ ಹೋಗಿ. ಆದಷ್ಟು ನನಗೆ ಇರ್ತಕ್ಕಂಥ ನಾಲೆಜ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಟೀಯಿಂದ ಆಗ್ತಕ್ಕಂಥ ಅನಾಹುತಗಳು. ಅದರಿಂದಾಗಿ ಇದನ್ನು ಬಿಡ್ತಕ್ಕಂಥದ್ದು ಒಂದು ಹೆಲ್ತ್ ಕನ್ಸರ್ನಿಂದ ತುಂಬ ತುಂಬ ಒಳ್ಳೆಯದು. ಬಿಡೋದು ಅಂದರೆ ಕಂಪ್ಲೀಟಾಗೂ ಬಿಡಬೇಡಿ, ದಿನಕ್ಕೆ ಒಂದು 1 day equal to 1 tea ಆ ಥರ ಒಂದು 1 ಕಪ್ ಟೀನ ಇಟ್ಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದು ಅಂತ ನೆನ್ಪಿಟ್ಕೊಳ್ಳಿ. ಇದು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ನನ್ನ ಲೈಫ್ನಲ್ಲಿ ಒಂದು ಚಿಕ್ಕ ಈವೆಂಟ್ ಅಲ್ಲ ಇದು ನಡೀತು, ಇದು ಒಳ್ಳೆಯ ಫ್ಯಾಕ್ಟರ್ ಅಂತ ಅನ್ನಿಸ್ತು. ಇದು ನಿಮಗೂ ಯೂಸ್ಫುಲ್ ಆಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. Thank you so much for watching. ಇದೇ ಥರದ ವೀಡಿಯೋಸ್ ನೀವು ನೋಡಬೇಕು ಅನ್ನೋಂಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮದು ಚಿಕ್ಕ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಬ್ಸ್ಕ್ರಿಪ್ಷನ್ ತುಂಬ ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್. ನನಗೂ ಕೂಡ ನನಗೊಂದು ಮೋಟಿವೇಶನ್ ಇರುತ್ತೆ ಈ ಥರದ ವೀಡಿಯೋಸ್ನ ಕ್ರಿಯೇಟ್ ಮಾಡೋಕ್ಕೆ. Thank you so much for watching. See you next video. Karthik.